ನಾನು ಇದೇ ದರ್ಶನ್ ಛತ್ರ ಅನ್ಕೊಬಿಟ್ಟಿದ್ದೀನಿ.
ದರ್ಶನ್ ಸತ್ರ ಇಲ್ಲಪ್ಪ.
ಚುಕ್ಕಿ ಬರೋ ಫಾಲ್ಸ್ ಕರ್ಕೊಬಾರೋ, ಇದೆಲ್ಲ ಕೆರೆ ಕರ್ಕೊಬಂದವ್ನು ಇವನು. ಹಲೋ ಗೈಸ್, ನಮಸ್ಕಾರ. ನನ್ನ ಹೆಸರು ಬಂದು ಮದನ್ ಅಂತ. ಇದೇ ನನ್ನ ಮೊದಲೇ ವಿಡಿಯೋ ಇನ್ನು ಯೂಟ್ಯೂಬ್. Anekal to ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ ಗಾಡಿಯಲ್ಲಿ ಹೋಗ್ತಾ ಇರೋದು ಗೊತ್ತಲ್ಲ, ಕ್ರೇಜಿಯಾಗಿರುತ್ತೆ. ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡ್ತೀನಿ ಇನ್ಮೇಲೆಯಿಂದ. ಹೋಗಿ ಬಂದಿದ್ದೀವಿ ಇಲ್ಲಿ. ಪೆಟ್ರೋಲ್ ಹಾಕ್ಸ್ಕೊಂಡಿವಿ, ಇನ್ನೇನು ಹೊರಡೋದೆ. ಟೂ ಹಂಡ್ರೆಡ್ ಕಿಲೋಮೀಟರ್ ಇದೆ ಮೇ ಬಿ. ಜೋಳಗೇರಿ ಫಾರೆಸ್ಟ್ ಏರಿಯಾ ಇದು. ರೋಡ್ ಮಾತ್ರ ಭಯಂಕರ ಐತೆ. ಹೋಗ್ತಾ ಇದೀವಿ ಇವಾಗ ಜೋಳಗೇರಿ ಕಡೆ. ಸಾರಿ ಗೈಸ್, ಏನು ವಿಡಿಯೋ ಮಾಡೋಕ್ಕಾಗಿಲ್ಲ. ಬಂದಿದ್ದ ಗಾಡಿಯಲ್ಲಿ ಗಾಡಿಯಲ್ಲಿ ಮಾತಾಡೋದು ಏನು ಕೆಲಸ ಇಲ್ಲ, ಅದಕ್ಕೆ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಇಲ್ಲಿ ಕನಕಪುರದ ಹತ್ರ ಇದ್ದೀವಿ, ಟೀ ಕುಡಿಯೋಕೆ ಬಂದಿದ್ದೀವಿ. ಅದೆಲ್ಲ ಜೋಳಗೇರಿ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ತಿರ್ಗಾ ಈ ಕನಕಪುರ ಕಡೆ ಕರ್ಕೊಬಂದವನೆ. ಇವನ್ಕೇನು ಅರ್ಥ ಆಗಲ್ಲ, ಅದ್ಯಾವುದೋ ರೂಟ್ ಮ್ಯಾಪ್ ಹಾಕೊಂಡು ಕರ್ಕೊಬಂದವನೆ. ತಲೆ ಎದ್ದೋ.
ನಾನು ಎತ್ತಲ್ಲ ಗುರು.
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.
ಕಾಫಿ ಕುಡಿತಾ ಇದ್ದೀವಿ. ಮುಂದೆ ಹೇಳ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ.
ಹೋಗೋದಾ?
ಅಯ್ಯೋ, ಅದು ಇನ್ನೇನು ಬಂದ್ವಿ ಗೈಸ್. ಅಲ್ಲಿ ಧೂಪ ಹಾಕೋರು ಧೂಪ ಹಾಕ್ತಾರೆ, ಹಾಕಿದ್ರು ಹಾಕ್ಬೋದು, ಹೋದ್ರು ಹೋಗ್ಬೋದು ನಾವು. ಇನ್ನು ಫುಲ್ಲು ಬೆಟ್ಟನೇ, ರೋಡ್ ಮಾತ್ರ ಭಯಂಕರವಾಗಿರ್ತೈತೆ. ಅವಾಗ ಗೈಸ್ ರೀಚ್ ಆಗಿದ್ದೀವಿ, ಪಾರ್ಕಿಂಗ್ ಇಲ್ಲಿ ಮಾಡಿದ್ದೀವಿ. ಅಂದ್ರೆ ಇದೊಂದು ಗೋಳು ಕೈಯಲ್ಲೇ ಇಟ್ಕೋಬೇಕು ಈ ಥರ. ನೋಡಿ ಗೈಸ್, ಇದೆ ಮಾದೇಶ್ವರನ ಬೆಟ್ಟ. ಎಲ್ಲರೂ ನೋಡಿರ್ತೀರ ಅನ್ಕೊಂಡಿದ್ದೀನಿ. ಆಗ್ತಾವನೆ, ನಾನು ಆಗ್ತಾ ಇದ್ದೆ, ಬಟ್ ವಿಡಿಯೋ ಮಾಡ್ತಾ ಇದ್ದೀನಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನೋಡಿ ಹೋಯ್ತಾರೆ ಒಳಗಡೆನೆ ಪೂಜೆ, ರಸ್ ಇಲ್ಲ ಬರ್ರಿ.
ಅಲ್ಲ, ಪೂಜೆ ಒಳಗಡೆ ಮಾಡ್ಕೊಡ್ತಾರ?
ಒಳಗಡೆನೆ ಮಾಡಿಸ್ತಾರೆ. ಆಮೇಲೆ ಬಂದು ಎಲ್ಲಿ ನನ್ನ ಹತ್ರ ಜನ ಏನಿಲ್ಲ, ಎಲ್ಲ ಬಂದು ಗೌರಿ ತಿಂಗಳಲ್ವಾ, ರಸ್ ಏನಿಲ್ಲ.
ಜನರು ಇಲ್ಲ ಅಷ್ಟೊಂದು ಇವಾಗ. ಹಾಂ,
ಅಮಾವಾಸ್ಯೆ ನಾಳೆದ್ದು ಬರ್ತಾರೆ, ರಸ್ ಇವತ್ತು ಕಡಿಮೆ.
ಹ್ಞೂ ಊಟ ಟೈಮಿಂಗ್ಸು?
ಇದು ಅವ್ರ ಅಜ್ಜಿ ವಿಡಿಯೋ ಮಾಡ್ತಾವ.
ಊಟ ಟೈಮಿಂಗ್ಸು ಈಗ ಹನ್ನೊಂದುವರೆ ಗಂಟೆ ಕೊಡ್ತಾರೆ.
ಹ್ಞೂ
ಈಗ ಎಷ್ಟು ಟೈಮು? ಹನ್ನೊಂದುವರೆ ಆಯ್ತಾ?
ಹನ್ನೊಂದು, ಹ್ಞೂ ಹನ್ನೊಂದುವರೆ,
ಹಾಂ, ಮುಗ್ದೋಯ್ತು. ಆಮೇಲೆ ಅನ್ನ ಸಾಂಬಾರು ಹನ್ನೆರಡು ಮುಕ್ಕಾಲು, ಒಂದು ಗಂಟೆ ಅನ್ಕೋ.
ಹನ್ನೆರಡು ಮುಕ್ ಒಂದು ಗಂಟೆಗ.
ಹಾಂ, ಮೂರುವರೆ ಗಂಟೆ ಅನ್ನ ಸಾಂಬಾರು,
ಹ್ಞೂ
ಮಜ್ಜಿಗೆ, ಪಾಯಸ ಎಲ್ಲ ಕೊಡ್ತಾರೆ.
ನಾನು ಇದೇ ದರ್ಶನ್ ಛತ್ರ ಅನ್ಕೊಬಿಟ್ಟಿದ್ದೀನಿ.
ದರ್ಶನ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸತ್ರ ಇಲ್ಲಪ್ಪ ಅದು.
ಇನ್ನು ಅಲ್ಲಿ ಹೋಗ್ಬೇಕು ತಾನೆ ದರ್ಶನ್ ಛತ್ರಕ್ಕ?
ಹಾಂ, ಆಮೇಲೆ ಬಂದು ಊಟ ಮಾಡ್ಕೊಂಡು ಹೆಲ್ಮೆಟ್ ಅಲ್ಲಿ ತಗೋ, ಸರಿಯಾ?
ಹ್ಞೂ ಸರಿ ಸರಿ, ಹಾಂ ಹಾಂ ಸರಿ.
ಸುತ್ತಾಡ್ಕೊಂಡು
ಹೆಲ್ಮೆಟ್ ಇಲ್ಲಿ ಕೊಟ್ಟು ಪೂಜೆ ಸಾಮಾನು ಇಸ್ಕೊತಾ ಇದ್ದೀವಿ ನಾವು.
ಎಂಟ್ರ ನಾಲ್ಕೇನಾ?
ಪೂಜೆ ಸಾಮಾನು ಇಸ್ಕೊಂಡು ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
ಇಲ್ಲಿ ನೋಡಪ್ಪ ಹುಲಿ.
ಹ್ಞೂ ಯಾವತ್ತು ಬಂದೋಗಿಲ್ಲ ನಾನು. ಇಲ್ಲೇ ಪೂಜೆ ಮಾಡ್ತಾನ
ಎಲ್ಲಿ ನಂಗೇನು ಗೊತ್ತು, ಕೇಳೋ ಎಲ್ಲಿ ಪೂಜೆ ಮಾಡ್ಸೋದಂತ ಯಾರನ್ನಾದ್ರು
ಇವನ್ನೇ ಕೇಳೋಣ.
ಕೇಳು.
ನಾವು ನುಗ್ಬೇಕು.
ಪೂಜೆ
ಪೂಜೆ ಎಲ್ಲ ಅಣ್ಣ ಮಾಡ್ಸೋದು
ಅಲ್ಲಿ ಗೇಟ್ ನಂಬರ್
ಅಲ್ಲಿ ಅಲ್ಲೇ ಒಳಗಡೆ ಹೋಗ್ಬೇಕಾ?
ಅಲ್ಲೇ ಮಾಡ್ಕೋತಾರೆ ಇವಾಗ.
ಏನಂದಿದ್ದವರು?
ಅಲ್ಲೇ ಒಳಗಡೆ ಮೂರನೇ ನಂಬರ್ ಗೇಟಲ್ಲಿ
ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ ಕೀವಲ್ಲಿ. ಕೀವೇನು ಅಷ್ಟೊಂದು ಜನ ಇಲ್ಲ.
ಫಸ್ಟ್ ಪೂಜೆ ಸಾಮಾನ್ಯ ಪೂಜೆ ಮಾಡ್ಸೋದು ಕೇಳೋಪ್ಪ. ಐನೂರು ರೂಪಾಯಿ ಇದೆ ಅಲ್ಲಿಂದ.
ಇರಲಿ ಸರ್.
ಬರೀ ಇಂಥದೆಯಾ.
ಹಿಂಗಲ್ಲ ಬರೋದು,
ಇಲ್ಲೇನ ಪೂಜೆ ಮಾಡ್ಸೋದು ಒಳಗಡೆ?
ಒಳಗಡೆ ಸರ್ ಗೇಟ್ ನಂಬರ್ ಮೂರು ಹೋಗ್ಬೇಕು ಸರ್. ಅದು ಇದು ಬಸವೇಶ್ವರ, ಮುಂದೆ ಹೋಗ್ಬೇಕು ಮಾದೇಶ್ವರ ಮಾಡಿಸಿ ಎಲ್ಲಿ ಮಾಡಿಸ್ತು ಒಂದೇ ಮಾಡ್ಸ ಶಿವ ಅಂತ.
ಪೂಜೆ ಮಾಡ್ಸೋದು ಹಾಂ, ಅಲ್ಲಿ ಹಂಗೆ ಹೋಗ್ಬೇಕಾ ಹಿಂಗೆ ಹೋಗ್ಬೇಕು?
ಫಸ್ಟು ಬ ಬಸವಣ್ಣ ದರ್ಶನ ಮಾಡ್ಕೊಳ್ಳಿ, ಅನಂತರ ಗೇಟ್ ನಂಬರ್ ಮೂರು ಹಂಗೆ ಹೋಗಿ ಶಿವನ ದರ್ಶನ ಮಾಡ್ಕೊಬನ್ನಿ.
ಹ್ಞೂ ಇವಾಗ ಹಿಂಗೆ ಹೋಗೋಣ ಸರಿ.
ಹಾಂ, ಹಂಗೆ ಹೋಗಿ ಫಸ್ಟು.
ಅಷ್ಟೊಂದು ಜನ ಯಾರು ಇಲ್ಲ ಇವಾಗ. ಆರಾಮಾಗಿ ಒಂದು ಜನ ದರ್ಶನ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ಏನಾದ್ರು ಹೇಳ್ತೀಯಾ?
ಏನಿಲ್ಲ, ನೀನು ಮಾತಾಡೋ. ನಡ್ಕೊಬೋದು ನಂಗೆ ಹಿಂಗೆ ಆಗೋದು ಕಾಲುಗಳು ಹಂಗೆ ಕುಂಟೋದು ನಾನಂತೂ.
ವಾ, ಎಷ್ಟು ವರ್ಷ ಬಂದಿದ್ಯಾ ನೀನು ನಡ್ಕೊಂಡು?
ಮೂರು ವರ್ಷ ಮೂರು ವರ್ಷ
ಹಾಂ, ಮೂರು ವರ್ಷ? ಎರಡು ವರ್ಷನಾ ಮೂರು ವರ್ಷನಾ?
ಮೂರು ವರ್ಷ ಅಲ್ಲೇ ಚಂದ.
ಹಾಂ,
ಮೂರನೇ ವರ್ಷ ಅಲ್ಲ.
ಕಷ್ಟನಾ? ಈ ಕಡೆ ತಿರ್ಗಾಗ ದರ್ಶನ ಎಲ್ಲ ಮುಗೀತು, ಪ್ರಸಾದ ಎಲ್ಲ ಇಸ್ಕೊಂಡು ಆನೆ ನೋಡೋಣ ಅಂದ್ರೆ ಆನೆ ನೀರಿಲ್ಲ. ಹೋಗ್ತಾ ಇದ್ದೀವಿ. ಕಾಡ್ಗ ಆನೆ ಇಲ್ಲ, ಕಾಡ್ಗೆ ಹೋಗೈತಂತೆ ಆನೆ. ಪ್ಲಸ್ ಗಾಡಿ ಪಾರ್ಕಿಂಗ್ ಮಾಡಿರೋ ಹತ್ರ ಹೋಗ್ತಾ ಇದ್ದೀವಿ. ಫಸ್ಟ್ ಊಟ ಮಾಡಬೇಕು, ಬೆಳಗ್ಗೆಯಿಂದ ಊಟ ಏನು ಮಾಡಿಲ್ಲ. ಆಮೇಲೆ ಎಲ್ಲಿ ಹೋಗೋದೋ ಗೊತ್ತಿಲ್ಲ. ಮಳೆ ಬೇರೆ ಬರಂಗೈತೆ ಈ ಕಡೆ.
ಗಗನ್ ಚುಕ್ಕಿ ಬರ
ಇಲ್ಲಿ ಬಂದು ಊಟ ಮಾಡ್ತಾ ಇದ್ದೀವಿ, ಪೂರಿ ಊಟ. ಊಟ ಮಾಡಿಕೊಂಡು ಗಾಡಿ ಪಾರ್ಕಿಂಗ್ ಹತ್ರ ಬಂದು ಗಾಡಿ ತೊಗೊಂಡು ಗಾಡಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಹೊರಟಿದ್ದೀವಿ. ನೆಕ್ಸ್ಟ್ ಇಲ್ಲಪ್ಪ
ಗಗನ್ ಚುಕ್ಕಿ ಗಗನ್ ಚುಕ್ಕಿ ಬರ
ಹಾಂ ಹೋಗ್ಬೇಕಾಗ ಗಗನ ಚುಕ್ಕಿ ಬರೋ ಚುಕ್ಕಿ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ.
ಬಾಯ್ ಬಾಯ್.
ಇನ್ನೇನು ಇಲ್ಲೇನು ಮಾಡೋಕ್ಕಾಗಲ್ಲ, video full forest area, video ಏನು ಮಾಡೋಕ್ಕಾಗಲ್ಲ.
ಕಮೆಂಟಾಗಿ ನಾನೇ ಹಾಕ್ತೀನಿ ನೋಡು,
ಏನಂತ?
ಮಾದೇಶ್ವರ ಬೆಟ್ಟಕ್ಕೆ ಬಂದು ಫಾರೆಸ್ಟ್ ಏರಿಯಾ ಅಂತ.
ಹ್ಞೂ, ಫಾರೆಸ್ಟ್ ಏರಿಯಾ ತಾನೇ ಇದು, ಮತ್ತೆ ಇನ್ನೇನು?
ಏ ಅಲ್ಲ ಇದು
ಮತ್ತೆ
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹಂಗ ಅಲ್ಲಿ ಬೋರ್ಡಲ್ಲಿ ಹಾಕಿರಲ್ಲ ಫಾರೆಸ್ಟ್ ಏರಿಯಾ ಅಂತ.
ಅದೇ ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ ಇವಾಗ ಲೊಕೇಶನ್ಗೆ. ಲೊಕೇಶನ್ಗೆ ಹೋಗ್ಬಿಟ್ಟು ಸಿಗ್ತೀನಿ.
ಏ ಹೆಂಗೋ.
ಗಾಡಿಯಲ್ಲಿ ನಾಲ್ಕು ಅವರ್ ಮೂರು ಅವರ್ ಕುತ್ಕೊಂಡು ಜರ್ನಿ ಮಾಡೋ ಅಷ್ಟೊತ್ತ ಅಷ್ಟೇ. ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ ಕರ್ಕೊಬರೋ, ಇದೆಲ್ಲ ಕೆರೆ ಕರ್ಕೊಬಂದವ್ನು ಇವನು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಯ್ಯೋ, ಇವನು ಯಾವುದೋ ಈ ರೂಟ್ ಮ್ಯಾಪ್ ನಂಬ್ಕೊಂಡು ಆ ಪೊದೆ ಕರ್ಕೊಂಡು ಹೋಗೋನೆ ಭರಚುಕ್ಕಿ
ಅಷ್ಟೇ.
ಗಗನಚುಕ್ಕಿ ಫಾಲ್ಸ್ ಅಂದ್ಕೊಂಡು ಇವನು. ಇವಾಗ ಸೀದಾ ಟೈಮ್ ಬೇರೆ ಇಲ್ಲ, ಮೂರು ಗಂಟೆ. ಅದಕ್ಕೆ ಆನೇಕಲ್ಗೆ ಹೋಗ್ತಾ ಇದ್ದೀವಿ ನಮ್ಮೂರಿಗೆ. ನೂರ ಹದಿನೈದು ಕಿಲೋಮೀಟ್ರ್ ಇದೆ, ಎರಡು ಅವರ್ ಹದಿನೇಳು ನಿಮಿಷ. ಆನೇಕಲ್ ಹೋಗ್ತಾ ವೀಡಿಯೋ ಮಾಡ್ತೀನಿ. Let's go ನೋಡಪ್ಪ. ಓಕೆ ಗೈಸ್, ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ಗೆ ಹೋಗೋಕ್ಕಾಗಲಿಲ್ಲ, ಲೊಕೇಶನ್ ಮಿಸ್ ಆಗೋಯ್ತು. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಳ್ಳೆ ಕಂಟೆಂಟ್ ತರ್ತೀನಿ. Okay guys, bye.